For now I have nine sixty. So one thousand subscribers ಆದಾಗ ನಾನು ನಾನು ಇಂಡಿಯಾಗೆ ಬರೋಕ್ಕಿಂತ ಮುಂಚೆ, ಒಮ್ಮೆ ಲುಕ್ ಅಟ್ here, ಏನೋ ತಿನ್ಬಿಟ್ಟಿದೆ ನೋಡು ಫಿಶ್ನ. ನಮಸ್ಕಾರ ಎಲ್ರಿಗೂ, ಎಲ್ಲರೂ ಆರಾಮಾಗಿದ್ದೀರಾ ಅಲ್ವಾ? ನನಗಿವತ್ತು ನಿಜವಾಗ್ಲೂ ವಿಡಿಯೋ ಮಾಡೋ ಅಂತಹ ಮನಸ್ಸೇ ಇರಲಿಲ್ಲ, ಯಾಕಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿದೆ. ಯಾಕೋ ಕನ್ಸಿಸ್ಟೆಂಟಾಗಿ ವಿಡಿಯೋ ಮಾಡಿ ಹಾಕಿ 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 ಫುಲ್ಲು ಟಯರ್ಡ್ನೆಸ್ ಅಂತ ಅನ್ನಿಸ್ತಾ ಇರುತ್ತೆ. ತಲೆಯಲ್ಲೆಲ್ಲ ಬರೀ ಅದೇ ಯೋಚನೆ ಇರುತ್ತೆ, ನೆಕ್ಸ್ಟ್ ಯಾವ ವಿಡಿಯೋ ಮಾಡೋಣ, ಯಾವ ವಿಡಿಯೋ ಮಾಡೋಣ ಅಂತ. ಬಟ್ ಆದರೆ ಇವತ್ತು ಒಂದೆರಡು ಅನೌ ಒಂದೆರಡು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಹಂಚ್ಕೊಬೇಕಾಗಿತ್ತು. ಅದಕ್ಕೇ ಈ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ನಾನು ಒಂದು ಸ್ವಲ್ಪ ವಾಕ್ ಮಾಡಿ ಎನರ್ಜಿನ ಮತ್ತೆ ರೀಗೈನ್ ಮಾಡೋಣ ಅಂತ ಹೇಳ್ಬಿಟ್ಟು ಆಚೆ ಬಂದೆ. ನನ್ನ ಮೈಕು ಕೂಡ ತೊಗೊಂಡು ಬಂದಿದ್ದೆ ಇವತ್ತು ವಿಡಿಯೋ ಮಾಡೋಕ್ಕೆ. ಆದರೆ ಆಚೆ ಬಂದು ಅರ್ಧ ವಿಡಿಯೋ, ಒಂದು ಒನ್ ಮಿನಿಟ್ ವಿಡಿಯೋ ಮಾಡಾದ್ಮೇಲೆ ಗೊತ್ತಾಯಿತು ಮೈಕ್ ಲೋ ಬ್ಯಾಟ್ರಿಯಾಗಿ ಆಫ್ ಆಗಿದೆ, ನಾನು ಏನು ಹೇಳಿರೋದು ರೆಕಾರ್ಡೇ ಆಗಿಲ್ಲ ಅಂತ. ಅವಾಗ ಅನ್ಕೋತಾ ಇದ್ದೆ, ಈವನ್ ಯೂನಿವರ್ಸ್ ಕೂಡ ನಿಮಗೆ ವಿಡಿಯೋಸ್ ಮಾಡಬೇಡ, ವಾಪಸ್ ಮನೆಗೆ ಹೋಗು ಅಂತ ಫೋರ್ಸ್ ಮಾಡ್ತಾ ಇರುತ್ತೆ. ಯಾಕಂದರೆ ಇನಿಷಿಯಲಿ ನಾವು ಏನೇ ಕೆಲಸ ಸ್ಟಾರ್ಟ್ ಮಾಡಿದಾಗ ಎಷ್ಟು ಆಬ್ಸ್ಟಕಲ್ಸ್ ಇರುತ್ತಲ್ವ, ಏನೇನೋ ಒಂದೊಂದು ಏನೇನೋ ಚಾಲೆಂಜ್ ಬರ್ತಾ ಇರುತ್ತೆ. ನಮಗನ್ಸುತ್ತೆ, ಅಪ್ಪ ಸಾಕಪ್ಪ ಇದನ್ನೇ ಯಾರು ಮಾಡ್ತಾರೆ, ನಿಲ್ಲಿಸ್ಬಿಡೋಣ ಅಂತ. ಆದ್ರೂ ಕಂಟಿನ್ಯೂ ಮಾಡಿ ಯಾರು ಮುಂದೆ ಹೋಗ್ತಾರೋ ಅವ್ರು ಮಾತ್ರ ಅಚೀವ್ ಆಗ ಅಚೀವ್ ಮಾಡೋಕ್ಕೆ ಸಾಧ್ಯ ಏನಾದರೂ ಅನಿಸುತ್ತೆ. Let's continue. ಇವತ್ತು ವಿತೌಟ್ ವಿ ಏನು ಮೈಕ್ ಇಲ್ದೇ ವಿಡಿಯೋ ಮಾಡ್ತೀನಿ. ಸೊ ಹೇಳ್ತಿದ್ದೆ ಅಲ್ವಾ, ಇವತ್ತು ಯಾಕೋ ಫುಲ್ಲು ಟಯರ್ಡ್ ಆಗಿತ್ತು, ವಿಡಿಯೋ ಮಾಡೋಕ್ಕೆ ಮನಸ್ಸೇ ಇರಲಿಲ್ಲ. ಬಟ್ ಸ್ಟಿಲ್ ವಿಡಿಯೋ ಮಾಡಲೇಬೇಕು ಅಂತ ಆಚೆ ಬಂದೆ. And because I want to update you guys few things. So the first thing ಏನಪ್ಪ ಅಂತ ಅಂದರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಕ್ಲೋಸ್ ಟು ತ್ರೀ ಮಂತ್ಸ್ ಆಗಕ್ಕೆ ಬಂತು.
Oh my God! Wow!
I have been consistently uploading videos. So ಖುಷಿ ಇದೆ, ಏನೋ ಒಂದು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ other than just routine life. ಬೆಳಗ್ಗೆ ಎದ್ದೇಳು, ತಿಂಡಿ ಮಾಡ್ಕೋ, ಕೆಲ್ಸಕ್ಕೆ ಹೋಗು, ಮಗು ನೋಡ್ಕೋ, ಮತ್ತು ಮನೆ ಕ್ಲೀನ್ ಮಾಡು, ಇದೆಲ್ಲನೂ ಬಿಟ್ಟು ಏನೋ ಬೇರೆ ಏನೋ ಮಾಡ್ತಾಯಿದ್ದೀನಿ ಅನ್ನೋ ಆ ಖುಷಿನೂ ಇದೆ. ಹಾಗೆಯೇ ಒಂದು ಅಡಿಷ್ನಲ್ ವರ್ಕ್ನ ಆ್ಯಡ್ ಮಾಡಿದ್ನೇನೋ ಅಂತಲೂ ಅನ್ನಿಸ್ತಾ ಇರುತ್ತೆ, because energy energy full down ಆಗಿ ಹೋಗ್ಬಿಡುತ್ತೆ ಒಂದೊಂದು ಸಲ. ಸೊ ಏನು ಗೊತ್ತಾ, ಸೊ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, and then I am really happy that I am getting so much support from all of you guys. ಹಾಗೆಯೇ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಗ್ರೋ ಆಗ್ತಾನೆ ಇದ್ದಾರೆ ವಿತ್ ಸಪೋರ್ಟ್. ನಂದು ಕಸಿನ್ಸು ಅಥವಾ ನನ್ನ ಫ್ರೆಂಡು ಎಲ್ಲರ ಸಪೋರ್ಟಿಂದ ಸಬ್ಸ್ಕ್ರೈಬರ್ಸ್ ಕೂಡ ಗ್ರೋ ಆಗ್ತಾನೆ ಇದ್ದಾರೆ. And now I have like nine sixty, because ಅದು ಅಪ್ ಆ್ಯಂಡ್ ಡೌನ್ ಆಗ್ತಾನೆ ಇರುತ್ತೆ. ಸ್ವಲ್ಪ ಜನ ಅನ್ಸಬ್ಸ್ಕ್ರೈಬ್ ಆಗ್ತಾರೆ, ಸ್ವಲ್ಪ ಜನ ಸಬ್ಸ್ಕ್ರೈಬ್ ಆಗ್ತಾರೆ, ಇದೆಲ್ಲ ಆಗ್ತಾನೆ ಇರುತ್ತೆ. ಬಟ್ ನಾ for now I have nine sixty. So one thousand subscribers ಆದಾಗ ನಾನು ಒಂದು ಬಿಗ್ ಗಿವ್ ಅವೇನ ಪ್ಲ್ಯಾನ್ ಮಾಡಬೇಕಂತ ಇದ್ದೀನಿ. ಸೊ ಇದು ಒನ್ ವಿನ್ನರ್ ಅಲ್ಲ, it's few winners actually, and I wanted to give something really good. ನೀವು ಅದನ್ನು ನೋಡಿ ನಿಮಗೆ ಖುಷಿ ಆಗುತ್ತೆ. ಸೊ ನೀವು ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ, ನನ್ನ ವಿಡಿಯೋಸ್ ನೋಡ್ತಾ ಇರಿ, ಕಮೆಂಟ್ ಮಾಡಿ, and tell me if at all you guys need any improvement. ನಿಮ್ಗೆ ಏನಾದರೂ ಇಂಪ್ರೂವ್ಮೆಂಟ್ಸ್ ಬೇಕು, ಏನೋ ಚೇಂಜ್ ಮಾಡ್ಕೊಬೇಕಂದ್ರೆ ನಂಗೆ ಹೇಳಿ. ನನ್ನ ವಿಡಿಯೋಸ್ ನೋಡಿ ಗೆಟ್ ರೆಡಿ ಹಾಗಾದರೆ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ. ಆ್ಯಂಡ್ then hopefully ನಾನು ಇಂಡಿಯಾಗೆ ಬರೋಕ್ಕಿಂತ ಮುಂಚೆನೇ ಈ ಗಿವ್ ಅವೇನ ಪ್ಲ್ಯಾನ್ ಮಾಡಿ ಅದನ್ನೆಲ್ಲ ತೊಗೊಂಬರ್ಬೇಕು ಇಂಡಿಯಾಗೆ ಅಂತ ಇದ್ದೀನಿ. And support me and subscribe my channel. So the second thing ಏನು ಗೊತ್ತಾ, ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ಅಂದರೆ ಪಾರ್ಕಿಗೆ ಬಂದಿದ್ದೀನಿ. ಆ್ಯಂಡ್ ಇಂಡಿಯಾದಲ್ಲಿದ್ದಾಗಲೂ ಪಾರ್ಕಿಗೆ ಹೋಗ್ತಾ ಇದ್ದೆ, ಕೆನಡಾದಲ್ಲಿನೂ ಪಾರ್ಕಿಗೆ ಬಂದಿದ್ದೀನಿ. And I wanted to show you guys what is the difference, ಇಲ್ಲಿ ಪಾರ್ಕ್ಗಳು ಹೆಂಗಿರುತ್ತೆ, ಇಂಡಿಯಾ ಪಾರ್ಕ್ ಹೆಂಗಿರುತ್ತೆ ಅಂತ. And one more disappointing thing in India ಅಂದರೆ, ಎಸ್ಪೆಷಲಿ ನಾನು ಬ್ಯಾಂಗ್ಳೂರಲ್ಲಿರೋದು, ನಾನು ಕರ್ನಾಟಕದವಳಲ್ವಾ. ಸೊ ಬ್ಯಾಂಗ್ಳೂರಲ್ಲಿ ಹತ್ತು ಗಂಟೆಗೇ ಪಾರ್ಕ್ನ ಕ್ಲೋಸ್ ಮಾಡಿಬಿಡ್ತಾರೆ. And I try to ask ಏನಕ್ಕೆ ಅಂತ, ಅವರೇನೋ ಬೇರೆ ಏನೋ ರೀಸನ್ ಹೇಳಿದ್ರು. ಅಲ್ಲಿ ಅಂದರೆ ಅಡ್ ಇವರೆಲ್ಲ ಯಂಗ್ಸ್ಟರ್ಸ್ ಎಲ್ಲ ಬಂದು ಏನೋ ಮಾಡ್ತಾರೆ, ಸೀನಿಯರ್ಸ್ಗೆಲ್ಲ ಅನ್ಕಂಫರ್ಟಬಲ್ ಆಗುತ್ತೆ, ಕಂಪ್ಲೇಂಟ್ಸ್ ಬಂದಿದೆ ಅದು ಇದು ಅಂತ ಎಲ್ಲ. And then I don't know, we are so much into ಇನ್ನು ವೆಸ್ಟರ್ನೈಸಿಂಗು ಅದು ಇದು ಅಂತ ಇರ್ತೀವಿ. ಆದರೆ ಈ ವೆಸ್ಟರ್ನ್ ಕಂಟ್ರಿಲಿ ಯಾರೂ ಪಾರ್ಕಿಗೆ ಬಂದಂಗೆಲ್ಲ ಮಾಡಲ್ಲ ಫಾರ್ ಶ್ಯೂರ್. ಇಲ್ಲಿ ಪಾರ್ಕ್ಗಳಿಗೆ ಬೀಗನೂ ಇಲ್ಲ, ಗೇಟು ಇಲ್ಲ. ನೀವು ನೋಡಿ ಬೇಕಿದ್ರೆ ಎಲ್ಲಾದರೂ ಇದೆಯಾ? ಈ ಪಾರ್ಕ್ ಹೆಂಗಿದೆ ಅಂದರೆ ಒಂದು ದೊಡ್ಡ ಜಾಗ, ಕಾಡಿದೆ, ನದಿ ಇದೆ, ಏನೇನೋ ಆ್ಯಕ್ಟಿವಿಟೀಸ್ ಇದೆ, ಜನ ಮಕ್ಳನ್ನ ಕರ್ಕೊಂಬರ್ತಾರೆ. ಇಲ್ಲೆಲ್ಲ ಪ್ರಾಕ್ಟೀಸ್ ಮಾಡೋಕ್ಕೆಲ್ಲ ಬಾಸ್ ಫುಟ್ಬಾಲು ಏನೇನೋ ಅವ್ರದ್ದೆಲ್ಲ ಪ್ಲೇ ಏರಿಯಾಸ್ ಎಲ್ಲ ಮಾಡಿದ್ದಾರೆ. So this is like a huge place. So ಇಲ್ಲೆಲ್ಲ ಪಾರ್ಕಿಗೆ ಬೀಗನೂ ಇರಲ್ಲ ಆ್ಯಂಡ್ ಜನ ಇಪ್ಪತ್ನಾಲ್ಕು ಗಂಟೆ ಬರ್ತಾನೆ ಇರ್ತಾರೆ. ಸೊ ನೀವು ನೋಡೋರಂತೆ. ಆ್ಯಂಡ್ I hope ಅದೆಲ್ಲ ಚೇಂಜ್ ಆಗಿ ನಮ್ಮ ಮೆಂಟಾಲಿಟಿ ಎಲ್ಲ ಚೇಂಜ್ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ನಂಗೆ ಅನಿಸುತ್ತೆ. Because we are already in too much stress ಅನಿಸುತ್ತೆ ಇಂಡಿಯಾದಲ್ಲಿ. ಎಷ್ಟೋ I mean ನಾನು ಕೇಳ್ದಂಗೆ ಎಷ್ಟೊಂದು ಜನ ಟ್ವೆಂಟಿ ಫೋರ್ ಇಯರ್ಸ್ ಇರೋರು, ತರ್ಟಿ ಇಯರ್ಸ್ ಇರೋರು ಎಲ್ಲರೂ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಾ ಇದ್ದಾರೆ. I don't even know the reason, but maybe mental stress. ನಿಮಗೆ ಏನು ಗೊತ್ತಾ, ಪ್ರತಿದಿನ ಗಜಿಬಿಜಿ ಗಜಿಬಿಜಿಯಲ್ಲೇ ಇದ್ದರೆ ಒಂದು ಮೈಂಡಿಗೆ ರೆಸ್ಟ್ ಅನ್ನೋದೇ ಇರಲ್ಲ. So we have to rest somewhere. ಅದಕ್ಕೆ ಈ ಥರ ಎಲ್ಲ ರಿಕ್ರಿಯೇಷನ್ ಆ್ಯಕ್ಟಿವಿಟೀಸ್ ಇರ್ಬೋದು, ಜಿಮ್ ಇರ್ಬೋದು, ವಾಕಿಂಗು, ಇದೆಲ್ಲ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇರಬೇಕು. And thank you so much. ನಿಮ್ಮಿಂದ ಇವತ್ತು ನಾನು ಆಚೆ ಕಡೆ ವಾಕಿಗೆ ಬಂದೆ, ಇಲ್ಲಾಂದರೆ ಮನೇಲೇ ಕೂತಿರ್ತಾ ಇದ್ದೆ. And then after like evening ಆಯ್ತಾ ಆಯ್ತಾ ಲೈಫ್ ಬಗ್ಗೆ ಡಿಪ್ರೆಷನ್ನೇ ಬಂದ್ಬಿಟ್ಟಿರೋದು. ಸೊ ಬನ್ನಿ ಹಾಗಾದರೆ ಹಿಂಗೆ ಕರ್ಕೊಂಡು ಹೋಗ್ತೀನಿ. ಇಲ್ಲೆಲ್ಲ ನೋಡಿ, ಇದೆಲ್ಲ ಆ್ಯಕ್ಚುಲಿ ಫೆ ಒಳಗಡೆ ಏನೇನೋ ಪೋಕೋ Soft ball play area ಅಂತೆಲ್ಲ ಮಾಡಿದ್ದಾರೆ. ಆ್ಯಂಡ್ then ಇದಂತೂ ತುಂಬ ದೊಡ್ಡದು. ಪ್ರತಿ ಪಾರ್ಕು ಕೆನಡಾದಲ್ಲಿ ಇದೇ ಥರ ಇರುತ್ತೆ. ಡಿಫಾಲ್ಟ್ ಒಂದು ಫಾರೆಸ್ಟ್ ಇರುತ್ತೆ, ದೊಡ್ಡ ಫಾರೆಸ್ಟ್ ಇರುತ್ತೆ, ಒಂದು ನದಿ ಹರಿತಾ ಇರುತ್ತೆ, ಒಂದು ಟ್ರೇಲ್ ಇರುತ್ತೆ ನಡ್ಕೊಂಡು ಹೋಗೋಕ್ಕೆ. ಏನೇನೋ ಕ್ರಿಯೇಟಿವ್ ಆಗಿ ಮಾಡಿರ್ತಾರೆ. ಆ್ಯಂಡ್ ಇಲ್ಲಿ ಜನ ಹಂಡ್ರೆಡ್ ಇಯರ್ಸ್ ಬದುಕ್ತಾರೆ. Even they don't eat fresh food. ಇಲ್ಲೆಲ್ಲ ಫ್ರೋಝನ್ ಫುಡ್ಡೇ ತಿನ್ನೋದು, but they live for hundred years happily. And mental health issues ಅನ್ನೋದು ತುಂಬ ಇರುತ್ತೆ. ಬಟ್ ಇಲ್ಲೆಲ್ಲ mental health issues, anti depression tablet ಎಲ್ಲ ತಗೋತಾರೆ, but still they live for hundred years. So ಏನಂದರೆ ಹೀಗೆ ನಡ್ಕೊಂಡು ಹೋದರೆ ಇವಾಗ ನಮಗೆ ಒಂದು ಲೇಕು ಕೂಡ ಸಿಗುತ್ತೆ. ಬನ್ನಿ, ಆ ಲೇಕನ್ನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗೇ ಇದು. Just walk with me, relax ಮಾಡಿಕೊಂಡು ಆರಾಮಾಗಿ. You also walk with me vlog ಇದು. <laughs> ಹೌದು, ನೀವೆಲ್ಲ ಕಂಪ್ಲೇಂಟ್ ಮಾಡ್ತಿದ್ದೀರಾ ಅಲ್ವಾ, ಬ್ಯಾಂಗ್ಳೂರಲ್ಲಿ ತುಂಬ ಕೋಲ್ಡ್ ಇದೆ, ಚಳಿ ಚಳಿ ಅಂತ. ನಮ್ಮ ಹ್ಯಾಂಡ್ಸ್ ಎಲ್ಲ ನೋಡಿ ಹೆಂಗಾಗ್ಬಿಟ್ಟಿದೆ ಅಂತ, ಲಿಟ್ರಲಿ ರೆಡ್ ಆಗಿರುತ್ತೆ hands. And you have to see our costumes. ಆಚೆ ಹೋಗ್ಬೇಕಂದ್ರೆ ಒಂದು ಸ್ವೆಟರ್ ಒಳಗಡೆ, ಆ್ಯಂಡ್ then ಮೇಲಿಂದ ಕೆಳಗವರೆಗೂ ಜಾಕೆಟ್ ಹಾಕಿರ್ತೀವಿ, ಥರ್ಮಲ್ ಜಾಕೆಟು. ಅಷ್ಟು ಕೋಲ್ಡ್ ಇರುತ್ತೆ. ಡೆಫಿನೆಟ್ಲಿ ನಾನು ಬೆಂಗಳೂರಿಗೆ ಬಂದ್ರಂತೂ ಕೋಲ್ಡ್ ಅಂತ ಕಂಪ್ಲೇಂಟ್ ಮಾಡಲ್ಲ. ಅಷ್ಟು ಕೋಲ್ಡ್ನ ಆಲ್ರೆಡಿ ಫೀಲ್ ಮಾಡ್ಬಿಟ್ಟಿದ್ದೀನಿ ಇಲ್ಲಿ. ಓ ಮೈ ಗಾಡ್, ಎಷ್ಟು ಕೋಲ್ಡ್ ಇರುತ್ತೆ ಗೊತ್ತಾ. ಇದರಲ್ಲಿ ಆಚೆ ಬಂದು ಜನ ಸೈಕ್ಲಿಂಗು, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಮಾಡ್ತಾರೆ. You should appreciate them actually. ಎಲ್ಲ ಓಡ್ತಾ ಇದ್ದಾರೆ ನೋಡಿ, ಹೆಂಗೆ ಹೋಗ್ತಾರೆ ಇಲ್ಲಿಂದ ಜಾಗ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಹಿಂಗೆ ಇದ್ರೊಳಗಡೆ ಎಲ್ಲ. ಆ್ಯಂಡ್ ಲುಕ್ ಅಟ್ here, ಇದು ಹೆಂಗಿದೆ ನೋಡಿ ನೀವು ವಾಟರು. ಇದು ಸಮ್ಮರಲ್ಲೆಲ್ಲ ಇಲ್ಲೆಲ್ಲ ಬರ್ಬೋದು. ಮೋಸ್ಟ್ಲಿ ನಾನು ಆ ಕಡೆ ಹೋಗ್ಬಿಟ್ಟು ನಿಮ್ಗೆ ಅದನ್ನೆಲ್ಲ ರಿವರ್ನ ತೋರಿಸ್ತೀನಿ ಬನ್ನಿ. ಸರಿ, ಆ ರಿವರ್ ಒಳಗಡೆನೆ ಹೋಗೋಕ್ಕೊಂದು ಜಾಗ ಇದೆ, ಅಲ್ಲಿಗೆ ಹೋಗೋಣ. ಆ್ಯಂಡ್ ಒಂದಿನ ಇದ್ರ ಫಾರೆಸ್ಟ್ ಒಳಗಡೆನೂ ಕರ್ಕೊಂಡು ಹೋಗ್ತೀನಿ, because ತುಂಬ ಚೆನ್ನಾಗಿದೆ ಇದು ಫಾರೆಸ್ಟಲ್ಲಿ ಇಲ್ಲೆಲ್ಲ ಹಿಂಗೆ ಓಡ್ಕೊಂಡು ಹೋಗೋಕ್ಕೆ. ಆ್ಯಂಡ್ ಸಮ್ಮರಲ್ಲೆಲ್ಲ ಕರಡಿಗಳು ಕೂಡ ಬರುತ್ತೆ ಇಲ್ಲಿಗೆ. ಬಟ್ ವಿಂಟರಲ್ಲಿ ಮರ ಎಲ್ಲ ಖಾಲಿ ಬೋಳ ಆಗ್ಬಿಟ್ಟಿದೆ. ಅನಿಸ್ತಾ ಇದೆಯಾ? ಕತ್ಲೆ ಆಗ್ತಿದೆ ಇವಾಗ, ಅದಕ್ಕೆ. ಆ್ಯಂಡ್ ತುಂಬ ಚೆನ್ನಾಗಿದೆ. ಇದನ್ನ ಪಿಟ್ ರಿವರ್ ಅಂತ ಕರೀತಾರೆ. ಇಲ್ಲೆಲ್ಲ ಆ್ಯಕ್ಚುಲಿ ನಿಮ್ಗೆ ಅಲ್ಲಿ ಜಾಗ ಇದೆಯಲ್ಲ, ಅಲ್ಲಿ ಅಲ್ಲಿಗೆಲ್ಲ ನಾವು ಹೋಗಿ ಆಟ ಆಡ್ತೀವಿ. ಒಮ್ಮೆ ಲುಕ್ ಅಟ್ here, ಏನೋ ತಿನ್ಬಿಟ್ಟಿದೆ ನೋಡು ಫಿಶ್ನ. ಅಲ್ಲಿ ಫಿಶ್ನ ಏನೋ ತಿನ್ಬಿಟ್ಟಿದೆ. ಏನ್ ತಿಂದಿರೋದು ಒಮ್ಮೆ ಫಿಶ್ನ?
Where's the fish?
This is the fish. ಅದೇ ಫಿಶ್ ಅಲ್ಲಿ.
No, that's really fish.
O okay, ಬಾ ಹೋಗೋಣ, ಡಕ್ಕಿ ನೋಡ್ಕೊಂಬರೋಣ ಬಾ.
No, I want to go up the wall.
ಅಲ್ಲಿ ಅಲ್ಲಿಗೆ ಹೋಗಿ ಮಾಡ್ಕೊಂಬರ.
I'm a
ಇನ್ನೊಂದು ಬಿದ್ದಿದೆ ಇಲ್ಲಿ ನೋಡು, ಏನೋ ತಿನ್ಬಿಟ್ಟಿದೆ.
I don't One, two, three. Don't give it.
Duckies. What?
Don't get it.
We don't want to go to ducky place?
No.
Okay. ತಗೋ ಒಮ್ಮೆ ಇಲ್ಲಿ ಇಲ್ಲಿ ಬಾಯಿಲಿ ಇದು ತಗೋ. ಇದೇನೆ ಜಾಗ ನಿಮಗೆ ತೋರಿಸ್ಬೇಕು ಅಂತ
Ducky, ducky, ducky.
ಸಮ್ಮರಲ್ಲಿ, ಯಾಕಂದರೆ ಇಷ್ಟು ನೀರು ಫ್ಲೋ ಇರಲ್ಲ. ವಿಂಟ್ ಇವಾಗ ಮಾತ್ರ ಇಷ್ಟೊಂದಿದೆ, ಸಮ್ಮರಲ್ಲೆಲ್ಲ ತುಂಬ ಕಡಿಮೆ ಆಗಿರುತ್ತೆ ನೀರ್ದು ಫ್ಲೋ. ಅವಾಗೆಲ್ಲ ಹೋಗಿ ಆಟ ಆಡ್ತಿರ್ತೀವಿ. ಆ್ಯಂಡ್ it's beautiful. ಜನ ಇಲ್ಲಿ ಯಾವ ಕಾಡಿಗಾದ್ರೂ ನುಗ್ತಾರೆ ಗುರು, ನಿಜವಾಗ್ಲು. ಎಲ್ಲಿ ಯಾವ ಕಾಡಲ್ಲಾದ್ರೂ ಒಳಗಡೆ ಹೋಗ್ತಾ ಇರ್ತಾರೆ, ಟ್ರಯಲ್ ಟ್ರಯಲ್ ಮಾಡ್ತೀನಿ ಟ್ರಯಲ್ ಮಾಡ್ತೀನಿ ಅಂತ ಅಷ್ಟು ಆ್ಯಕ್ಟಿವ್ ಆಗಿರ್ತಾರೆ ಇಲ್ಲಿ ಜನ. ಆ್ಯಂಡ್ ಅದೊಂದು ಮಾತ್ರ ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ. ಇಲ್ಲಿ ನೋಡಿ, ಮರಕ್ಕೆಲ್ಲ ಜಿಂಗಲ್ ಬೆಲ್ ಕಟ್ಬಿಟ್ಟಿದ್ದಾರೆ. ಜಿಂಗಲ್ ಬೆಲ್ ಸಿಮ್ ಇದೆಲ್ಲ ಕ್ರಿಸ್ಮಸ್ ಟ್ರೀಗಳು ಗೊತ್ತಾ, ನೆನಪಿದೆಯಾ ನಿಮಗೆ? ನಾವೆಲ್ಲ ತಗೊಬಂದು ಹಾಕೊಂಡಿರ್ತೀವಲ್ಲ ಇವಾಗ. ಸೊ ಇದೆಲ್ಲ ರಿಯಲ್ ಕ್ರಿಸ್ಮಸ್ ಟ್ರೀಸು. ಇದನ್ನೇ ಕಟ್ ಮಾಡ್ಕೊಂಡು ಹೋಗಿ ಕ್ರಿಸ್ಮಸ್ ಟ್ರೀನ ಮನೇಲಿ ಇಟ್ಕೊಂಡಿರ್ತಾರೆ. ಅದಕ್ಕೆ ಇಲ್ಲಿ ಬಂದ್ಬಿಟ್ಟು ಎಲ್ಲ ಕಟ್ಟೋಗಿದ್ದಾರೆ ನೋಡಿ. ಓಕೆ, ಇಲ್ಲಿ ನೋಡಿ ಮಕ್ಕಳೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಈ ಥರ ಎಲ್ಲ ಪ್ಲೇ ಏರಿಯಾಗಳಿರುತ್ತೆ. ಆ್ಯಂಡ್ then coach ಅವರು ಇವರು ಎಲ್ಲ ಇರ್ತಾರೆ, ಮಾಡ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ actually, to be honest with you. ನಿಜ ಹೇಳಬೇಕಂದ್ರೆ ನಂಗೆ ನಿಜವಾಗ್ಲೂ ಇಷ್ಟ ಈ ದೇಶಕ್ಕೆ ಬಂದಿದ್ದಕ್ಕೆ. ನನಗೆ ಏನು ತುಂಬ ಇಷ್ಟ ಅಂತ ನೀವು ಕೇಳಿದ್ರೆ ಇಲ್ಲಿರೋ ಅಂತಹ ಪಾರ್ಕ್ಗಳು, ಫಾರೆಸ್ಟ್ಗಳು ಮತ್ತು ಬೆಟ್ಟಗಳು ತುಂಬ ಇಷ್ಟ. ನೇಚರ್ನ ಟ್ರೂಲಿ ಅವರು ಏನಂತಾರೆ, ವರ್ಷಿಪ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಇಲ್ಲಿ. And that's why it's called ಬ್ರಿ beautiful British Columbia ಅಂತ. ಓಕೆ, ಸೊ ಇನ್ನೇನಿದೆ ತೋರ್ಸೋಕ್ಕೆ? ಫಾರೆಸ್ಟ್ ಒಳಗಡೆ ಹೋದರೆ ಈ ಥರ ಎಲ್ಲ ಒಳ್ಳೆ ಸುಟ್ಟೋಗಿರೋ ಥರ ಆಗಿದೆ. ಇದು ಆ್ಯಕ್ಚುಲಿ ಆಗಿರೋದಲ್ಲ, ಸಮ್ ವಿಂಟರ್ಗೆ ಅದು ಇದಾಗಿರೋದಷ್ಟೇ. ಮರಗಳೆಲ್ಲ ಎಲೆಗಳೆಲ್ಲ ಬಿದೋಗಿದೆ. ಆ್ಯಂಡ್ ಇನ್ನೊಂದೇನೆಂದರೆ ಇಲ್ಲಿ ಎಲ್ಲೂ ಕೂಡ ಎಂಥ ಪಾರ್ಕ್ಗಳೇ ಇರಲಿ, ಎಷ್ಟೇ ಜನ ಇರಲಿ, ಇಲ್ಲಿ ಯಾರು ಕೂಡ ಆಚೆ ಕಡೆ ಗೋಬಿ ಮಂಚೂರಿ ಆಗಲಿ ಎಳ್ನೀರಾಗಲಿ ಏನೂ ಸೇಲ್ ಮಾಡಲ್ಲ. ಆ್ಯಂಡ್ ಮೋಸ್ಟ್ಲಿ ಇಲ್ಲಿ ಯಾರು ಹಂಗೆ ಮಾಡೋಕ್ಕೆ ಬಿಡೋದು ಇಲ್ಲ. ಸೊ ಅದಕ್ಕೆ ಪ್ಲಾಸ್ಟಿಕ್ಗಳು ಅಥವಾ ಕಸಗಳು ಎಲ್ಲ ಸ್ವಲ್ಪ ಕಡಿಮೆನೇ ಇರುತ್ತೆ ಅನಿಸುತ್ತೆ ಇಲ್ಲಿನೂ. ಇಲ್ಲೂ ಇದು ಎಷ್ಟು ನಾನು ಇದನ್ನೆಲ್ಲ ಕವರ್ ಮಾಡಬೇಕಂದ್ರೆ ಒಂದು ತ್ರೀ ಫೋರ್ ಅವರ್ಸ್ ಬೇಕನ್ಸುತ್ತೆ. ಇದ್ರ ಸುತ್ತ ಇದ್ರ ಸುತ್ತ ಹೋಗಿ ಬರೋಕ್ಕೆ ತ್ರೀ ಫೋರ್ ಅವರ್ಸ್ ಬೇಕು. ಸೊ ಒಂದು ಸಲ ಸ್ಪ್ರಿಂಗ್ ಸ್ಪ್ರಿಂಗಲ್ಲಿ ಕರ್ಕೊಂಡು ಹೋಗ್ತೀನಿ, ಯಾಕಂದರೆ ಸ್ಪ್ರಿಂಗ್ ಅಂದರೆ ಕಲರ್ಸು ಬ್ಯೂಟಿಫುಲ್ ಆಗಿರುತ್ತೆ. ಮೈ ಗಾಡ್, ನೀವು ಆ ಕಲರ್ಗಳನ್ನ ನೋಡಬೇಕು, ಎಷ್ಟು ಕಲರ್ಸ್ ಇರುತ್ತೆ ಗೊತ್ತಾ ಅದರಲ್ಲಿ. ಆವಾಗ ನಿಮ್ಮನ್ನು ಇಲ್ಲೆಲ್ಲ ಸುತ್ತಾಡಿಸ್ತೀನಿ ಪಾರ್ಕಲ್ಲಿ, ಆವಾಗ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಆನೆಸ್ಟ್ಲಿ ಈ ವಿಡಿಯೋಸ್ನ ಮಾಡಿ ನಾನು ಬಿಗ್ ಯೂಟ್ಯೂಬರ್ ಆಗ್ತೀನೋ ಇಲ್ವೋ ಗೊತ್ತಿಲ್ಲ, but I will definitely show you different colours in Canada. ಪ್ರತಿ ಸೀಸನು ಹೆಂಗಿರುತ್ತೆ ಅಂತ ನನ್ನ ಕಣ್ಣಿಂದ ಈ ಮೊಬೈಲಿಂದ ನಿಮಗೆ ಟ್ರಾನ್ಸ್ಫರ್ ಮಾಡ್ತೀವಿ. ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ನಾನು ಮಿಸ್ಸಿಂಗ್ ಸ್ವರ್ಣ. ಬೇಗ ಬಂದರೆ ಅವಳು ಅವಳನ್ನು ಸೇರಿಸ್ಕೊಂಡು ವಿಡಿಯೋ ಮಾಡ್ತೀನಿ, ಅವಾಗ ಇನ್ನೂ ಚೆನ್ನಾಗಿರುತ್ತೆ. ಅವಳು ಒಂದೊಂದು ಕೊಡ್ತಾ ಇರ್ತಾಳೆ ಟಾಂಗ್ ನಾನು ಹೇಳಿದ್ದಕ್ಕೆಲ್ಲ, ಅದು ಚೆನ್ನಾಗಿರುತ್ತೆ. ಆ್ಯಂಡ್ I miss actually ಏನು ಗೊತ್ತಾ, ಎಷ್ಟೇ ಚೆನ್ನಾಗಿರಲಿ ಈ ದೇಶ, ಏನೇ ಇರಲಿ, ನಮ್ಮೂರೇ ನಮಗೆ ಸವಿ ಬೆಲ್ಲ. So I miss Bangalore, I miss Hassan, I miss my old good old days. Actually ತುಂಬ ಎಂಜಾಯ್ ಮಾಡಿದ್ದೆ ಅಲ್ಲಿದ್ದಾಗ, ಆ್ಯಂಡ್ I miss everything. ಹಾಂ, ಸೊ ಸರಿ, ಹಾಗಾದರೆ ನಾವು ನಮ್ಮ ಮಗು ಬರುತ್ತೆ ವಾಪಸ್ ಡೇ ಕೇರಿಂದ, ಹೋಗಬೇಕು ನಾನು ಇವಾಗ. ಸಿಗೋಣ ಮತ್ತೆ ಆ್ಯಂಡ್ ಇನ್ನೊಂದು ಒಳ್ಳೆ ಕಂಟೆಂಟ್ ಜೊತೆ. And get ready for my giveaway and make sure ನೀವು ನಾನು ಕೆನಡಾಗೆ ಬರೋಕ್ಕಿಂತ ಮುಂಚೆ ಒಂದು ಸಾವಿರ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡ್ತೀನಿ ಅಂತ. ಇನ್ನೊಂದು ಇನ್ನೊಂದೂವರೆ ತಿಂಗಳಲ್ಲಿ ನಾನು ಇನ್ ಕೆನ ಇಂಡಿಯಾಗೆ ಬರ್ತಾ ಇದ್ದೀನಿ. ಸಾರಿ, ಇಂಡಿಯಾಗೆ ಬರೋಕ್ಕಿಂತ ಮುಂಚೆ ನಾನು ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ತೀನಿ ಅಂತ. ಆ್ಯಂಡ್ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Keep watching my video. Thank you. ಸಿಗೋಣ ಹಂಗಾದರೆ, ಬಾಯ್ ಬಾಯ್.